ನಮಸ್ಕಾರ. ನಮ್ಮ ಜೀವನದ ಉಪಾಯಕ್ಕಾಗಿ ಅನೇಕ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೀವಿ. ಅದರಿಂದ ಆದಾಯ ಪಡಿತೀವಿ, ನಮ್ಮ ಜೀವನದ ನಿರ್ವಹಣೆಯನ್ನ ಮಾಡ್ತೀವಿ. ನಾವು ಬದುಕಬೇಕಾಗ್ಯದ. ಬದುಕುವ ಸಂದರ್ಭದಲ್ಲಿ ಸೌಲಭ್ಯಗಳನ್ನ ನಾವು ಪಡೆದುಕೊಳ್ಬೇಕಾಗ್ಯದ. ಹೆಚ್ಚೆಚ್ಚು ಸೌಲಭ್ಯ ನನಗೆ ಬೇಕಂದ್ರೆ ಹೆಚ್ಚೆಚ್ಚು ದುಡಿಮೆಯನ್ನ ನಾನು ಮಾಡ್ಬೇಕು, ಹೆಚ್ಚೆಚ್ಚು ಗಳಿಕೆ ನಾನು ಮಾಡ್ಕೋಬೇಕು. ಎಷ್ಟು ಹೆಚ್ಚಿನ ಗಳಿಕೆ ನಂದು ಆಗ್ತದ ಅಷ್ಟು ಸೌಲಭ್ಯಗಳು ನನಗೆ ಸಿಗ್ತಾವ. ಇಲ್ಲಿ ಈ ಒಂದು ಸಮತೋಲನವನ್ನ ನಾವು ಕೈಕೊಂಡೇವು ಅಂದ್ರೆ ಬದುಕು ಸ್ವಾರಸ್ಯ ಆಗ್ತದ. ಸಮತೋಲನ ಕೈಕೊಳ್ಳಿಲ್ಲ ಅಂದ್ರೆ ಬದುಕು ಸಮಸ್ಯೆ ಆಗ್ತದ. ನಮ್ಮ ಸೌಲಭ್ಯಗಳು ಮತ್ತು ನಮ್ಮ ಅನುಭವದ ಮಧ್ಯೆ ನಾವು ಸಮತೋಲನ ಕೈಕೊಳ್ಬೇಕಾಗ್ತದೆ. ಸೌಲಭ್ಯ ಪಡ್ಕೊಂತ ಹೋದೆವು, ಅದನ್ನ ಅನುಭವಿಸ್ಲಿಲ್ಲ, ಅಲ್ಲಿ ನಾವು ನಮ್ಮ ಸಮತೋಲನ ಕಳ್ಕೊಂಡಿವಿ ಅಂದಂಗ, ಉಪಯೋಗ ಇಲ್ಲ ಏನದು. ನಮ್ಮ ಬದುಕಿನಲ್ಲಿ ನಾವು ಅನೇಕ ಸೌಲಭ್ಯಗಳನ್ನ ಬಯಸ್ತೀವಿ, ಅದಕ್ಕಾಗಿ ಎಷ್ಟೋ ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ದುಡಿತೀವಿ, ಆ ಸೌಲಭ್ಯಗಳನ್ನ ಪಡ್ಕೊಂತೀವಿ. ಪಡ್ಕೊಂಡ ನಂತರ ಆ ಪಡೆದುಕೊಂಡಂತ ಸೌಲಭ್ಯಗಳನ್ನ ನಾವೆಷ್ಟರ ಮಟ್ಟಿಗೆ ಅನುಭವಿಸ್ತೀವಿ, ಆನಂದಿಸ್ತೀವಿ ಅನ್ನೋದು ಕೂಡ ಮುಖ್ಯ ಆಗ್ತದೆ. ಬರೀ ಸೌಲಭ್ಯಗಳನ್ನ ತಂದು ಮನೆಯಲ್ಲಿ ಗುಡ್ಡಿ ಹಾಕೊಂಡು ಕುಂತರೂ ಉಪಯೋಗ ಇಲ್ಲ. ಅದನ್ನ ನಾವು ಆಸ್ವಾದಿಸ್ಬೇಕು, ಆನಂದಿಸ್ಬೇಕು. ಅಂದಾಗ ಮಾತ್ರ ನಾವು ಪಡೆದುಕೊಂಡಂತ ಸೌಲಭ್ಯ ನಮಗೆ ಸಾರ್ಥಕ ಅನ್ನಿಸ್ತದ. ಇಲ್ಲಾತ್ರ ಅದು ವ್ಯರ್ಥನೆ, ನಾವು ಪಡ್ಕೊಂಡ್ರು ಅದು ವ್ಯರ್ಥನೆ. ನಾನು ನೇರ ಈಗಿನ ಇತ್ತೀಚಿನ ಬದುಕಿನಲ್ಲಿ ಏನಾಗಿದೆ ಅಂದ್ರೆ, ಬರೇ ಸೌಲಭ್ಯ ಪಡ್ಕೋ ಸಲುವಾಗಿ ದುಡಿತಿರ್ತಾರೆ, ದುಡಿದು ಸೌಲಭ್ಯ ಪಡ್ಕೊಂತಾರ, ಇನ್ನಿಷ್ಟು ಸೌಲಭ್ಯಕ್ಕಾಗಿ ಮತ್ತಿಷ್ಟು ದುಡಿಯಕ್ ಶುರು ಮಾಡ್ತಾರ. ಆ ಇಡೀ ಜೀವನದ ಸಮಯವನ್ನೇ ದುಡಿತದಲ್ಲಿ ಕಳ್ಕೊಂಡ್ಬಿಡ್ತಾರ. ಸೌಲಭ್ಯ ತಂದು ಮನೆಗೆ ಇಟ್ಟಿರ್ತಾರ, ಆದ್ರೂ ಅದನ್ನು ಉಪಯೋಗಿಸಕ್ಕೆ ಆಗೋದಿಲ್ಲ, ಸರಿ ಆನಂದಿಸಕ್ಕೆ ಆಗೋದಿಲ್ಲ. ಅದಕ್ಕಿಂತಲೂ ಇದ್ದಂತ ಕೆಲವೇ ಸೌಲಭ್ಯಗಳನ್ನ ನಾವು ಆಸ್ವಾದ ಆಸ್ವಾದಿಸ್ಕೊಂತ ಆನಂದಿಸ್ತಾ ಇರೋದೇ ಬಹಳ ಉತ್ತಮ. ಹಂಗ ಇದು ನಾವು ಒಂದು ಸಮತೋಲನವನ್ನ ಕೈಕೊಳ್ಬೇಕಂತ. ಎಷ್ಟು ಸೌಲಭ್ಯ ಪಡ್ಕೊಂತೀವಿ ಅಷ್ಟನ್ನ ನಾವು ಸದ್ಬಳಕೆ ಮಾಡ್ಕೋಕತ್ತೀವಪ್ಪ, ನಾವು ಅದನ್ನ ಆನಂದಿಸ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ. ಸುಮ್ಮನೆ ಕಾಟಾಚಾರಕ್ಕೆ ಅನುಭೋಗ ಅಲ್ಲ, ಮನಸಾರೆ ಅದು ಸಂತೃಪ್ತಿಯಾಗಿ ನಾವು ಅನುಭವಿಸ್ಬೇಕು. ಆ ರೀತಿ ಇದ್ರೆ ಅದು ನಾವು ಪಡೆ ಪಡೆದುಕೊಂಡಂತ ಸೌಲಭ್ಯ ಸಾರ್ಥಕ ಆಗ್ತದ, ಇಲ್ಲಾಂದ್ರ ಅದು ವ್ಯರ್ಥನೆ. ನಮ್ಮ ಸೌಲಭ್ಯ ಇದ್ರೂ ಇಲ್ಲಾರ್ದಂಗೆ. ಮತ್ತ ಇಲ್ಲಿ ಸಮತೋಲನ ಸಾಧಿಸ್ಬೇಕಂತಂದ್ರೆ ನಾವು ಮಾಡುವ ಕೆಲಸ ದ ಮತ್ತು ನಾವು ಮಾಡ್ತಕ್ಕಂಥ ಆಲೋಚನೆ ಮತ್ತೆ ಸ್ವಲ್ಪ ಸಮತೋಲನ ಮಾಡ್ಬೇಕು. ಹೆಂಗಂದ್ರ, ನಾವು ಕೆಲಸ ಅದು ನಮ್ಗೆ ಇಷ್ಟ ಅದೋ ಇಷ್ಟ ಇಲ್ವೋ ಗೊತ್ತಿಲ್ಲ, ಆ ಕೆಲಸ ಮಾಡ್ಬೇಕಾಗ್ಯದ, ಮಾಡ್ತೀವಿ. ಯಾಕಂದ್ರೆ ಜೀವನ ನಡಿಬೇಕಾಗ್ಯದ, ಅದರಿಂದ ನನಗೆ ಆದಾಯ ಬರ್ತದ, ನಾನು ಆ ಕೆಲಸ ಮಾಡ್ತೀನಿ, ಅದು ಕೆಲಸ. ಆ ಕೆಲಸ ಎಲ್ ನನ್ನ ಜೀವನದ ಎಲ್ಲಾ ಸಮಯವನ್ನು ಬರೀ ಕೆಲ್ಸಕ್ಕೆ ನೀಡಿದ್ರು ಉಪಯೋಗ ಇಲ್ಲ. ಒಂದಿಷ್ಟು ಹವ್ಯಾಸಕ್ಕೂ ನಾವು ನೀಡಬೇಕಾಗ್ತದ. ಯಾವ ಕೆಲಸವನ್ನ ಮಾಡಿದ್ರೆ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗ್ತದ, ಖುಷಿ ಸಿಗ್ತದ, ಅದು ಹವ್ಯಾಸ ಅನ್ಸುತ್ತದ, ಅದು ಕೆಲಸ ಅನ್ಸ್ಬಲ್ಲ. ಈಗ ಈಗ ನಾನು ಏನೋ ಒಂದು ಸಂಗೀತದ ವಾದ್ಯ ನುಡಿಸೋ ಒಂಥರಲ್ಲಿ ಆನಂದ, ನಾನು ಆ ಸಂಗೀತ ವಾದ್ಯ ನುಡಿಸೋದಕ್ಕೆ ಒಂದಿಷ್ಟು ಸಮಯ ಮೀಸಲು ಅಂದ್ರೆ ಅದು ನನ್ನ ಹವ್ಯಾಸ. ಅದರಿಂದ ನನಗೆ ಖುಷಿ ಸಿಗ್ತದ, ಆನಂದ ಸಿಗ್ತದ, ಬದುಕಿನ ಸಾರ್ಥಕ ಕ್ಷಣಗಳು ಅವು ಆಗ್ತಾವ. ಮತ್ ನನ್ನ ಬದುಕು ನಡಿಬೇಕಂದ್ರೆ ನಾನು ಕೆಲಸ ಮಾಡ್ಬೇಕು. ಅದು ನನಗೆ ಇಷ್ಟ ಅದ ಕಷ್ಟ ಅದ ಗೊತ್ತಿಲ್ಲ, ಅದು ಮಾಡಿದ್ರೆ ನನ್ನ ಬದುಕು ಸರಳಾಗಿ ನಡೀತದ. ಅದು ಕೆಲಸ, ಇದು ಹವ್ಯಾಸ. ಹವ್ಯಾಸ ಮತ್ತು ಕೆಲಸದ ಮಧ್ಯೆ ಅಂತರ ನಾವು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡೇವ ಅಂದ್ರೆ ಎಷ್ಟು ಪ್ರಮಾಣದಲ್ಲಿ ನಾವು ಕೆಲಸ ಮಾಡ್ಬೇಕು, ಎಷ್ಟು ಪ್ರಮಾಣದಲ್ಲಿ ನಾವು ಹವ್ಯಾಸಕ್ಕೆ ಸಮಯ ಮೀಸಲಿಡ್ಬೇಕು ಅನ್ನೋ ಒಂದು ನಿರ್ಧಾರ ಮಾಡ್ಬೇಕಾಗ್ತದ. ಎಲ್ಲಾ ಸಮಯನೂ ಕೆಲ್ಸಕ್ಕೆ ಮೀಸಲಿಡೋದು ಇಟ್ರು ತಪ್ಪಿ, ಎಲ್ಲಾ ಸಮಯನೂ ಹವ್ಯಾಸಕ್ಕೆ ಮೀಸಲಿಟ್ರು ತಪ್ಪಿ. ಯಾಕಂದ್ರ ಎರಡೂ ಕಡೆಗೆ ನಾವು ಒಂದೇ ಸಮಯ ಎಲ್ಲಾ ಸಮಯ ಒಂದು ಬಳಸ್ದೇವಂದ್ರ ನಮ್ ಬದುಕು ನಿಸ್ಸಾರ ಆಗ್ತದ, ಅದು ಉಪಯೋಗ ಆಗೋದಿಲ್ಲ. ಎಲ್ಲ ಸಮಯನೂ ನಾವು ಬರೀ ಕೆಲಸ ಮಾಡೋದಕ್ಕೆ ಬಳಸ್ಕೊಂಡ್ಬಿಟ್ಟೇವ ಅಂತಂದ್ರ ನಮ್ಮ ಆತ್ಮ ಸಂತೋಷಕ್ಕಾಗಿ ನಾವು ಯಾವಾಗ ಕೆಲಸ ಮಾಡ್ಬೇಕು? ಆತ್ಮ ಸಂತೋಷ ಇರ್ಬೇಕು. ಸುಮ್ಮನೆ ತಂದ್ ಗುಡ್ಡೆ ಹಾಕೋದು ಅಷ್ಟೇ ಕೆಲಸ ಆಗ್ತದ. ಗಳಸೋದು ಇಡೋದು, ಗಳಸೋದು ಇಡೋದು, ಆ ಸೌಲಭ್ಯ ಬೇಕು, ಈ ಸೌಲಭ್ಯ ಬೇಕು, ಅದು ತಗೊಂಡೆ ಇದು ತಗೊಂಡೆ ತಂದಿಡ್ತೀವಿ, ಅದನ್ನ ಅನುಭವಿಸಕ್ಕಾಗಲ್ಲ. ಬಟ್ ಕೆಲ್ಸದಲ್ಲಿ ತೋರಿಸ್ಕೊಂಡ್ಬಿಟ್ಟಿ, ಇನ್ನು ಬರೀ ಹವ್ಯಾಸದಲ್ಲಿ ತೋರಿಸ್ಕೊಂಡ್ರೆ ಜೀವನ ನಡೆಯೋದಂತ ಆ ಒಂದು ಜೀವನಕ್ಕೆ ಕೊರತೆಗಳು ಉಂಟಾಗತ್ತೆ ಸ್ವಭಾವ. ಹಂಗನೂ ಆಗ್ಬಾರ್ದು, ಹಿಂಗೂನು ಆಗ್ ಎರಡರ ಮಧ್ಯೆ ನಾವು ಸಮತೋಲನ ಕಾಯ್ಕೊಂಡೇವಂದ್ರ ಅವಾಗ ಕೆಲಸದಿಂದ ಸೌಲಭ್ಯಗಳು ಸಿಗ್ತಾವ, ಹವ್ಯಾಸದಿಂದ ಆನಂದ ಸಿಗ್ತದ. ಆ ಸೌಲಭ್ಯ ಮತ್ತು ಆನಂದ ಎರಡು ಸೇರ್ತಂದ್ರ ಪರಮಾನಂದ ನಮ್ ಬದುಕಿನಲ್ಲಿ ಬಂದು ಕುಂದಿರ್ತದ. ಪರಮಾನಂದ ನಮ್ಮಲ್ಲಿ ಹರಡ್ಕೊಂತದ. ಆ ಪರಮಾನಂದವನ್ನ ಪಡಿಬೇಕಂತ ಆ ಒಂದು ಸಮತೋಲನವನ್ನ ನಾವು ನಿರ್ಮಿಸ್ಕೊಳ್ಬೇಕಾಗ್ತದ ನಮ್ಮ ಕೆಲಸ ಮತ್ತು ಹವ್ಯಾಸದ ಮಧ್ಯದ. ನಮಗ್ ಯಾವ ಕೆಲಸದಲ್ಲಿ ಆನಂದ ಸಿಗ್ತದ ಆ ಹವ್ಯಾಸದ ಕಡೆಗೂ ನಾವು ಗಮನ ಕೊಡ್ಬೇಕು. ಅದಕ್ಕಾಗಿ ಒಂದಿಷ್ಟು ಸಮಯ ಮೀಸಲಿಡ್ಬೇಕು. ನಮ್ಮ ಜೀವನ ನಿರ್ವಹಣೆ ಮಾಡೋಕ್ಕಾಗಿ ಏನ್ ಕೆಲಸ ಮಾಡ್ತೀವಲ್ಲ ಅದಕ್ಕಾಗಿನೂ ಒಂದಿಷ್ಟು ಸಮಯ ಮೀಸಲಿಡ್ಬೇಕು. ನಮ್ಮ ಜೀವನದ ಸಮಯವನ್ನು ಅದಕ್ಕೂ ಒಂದಿಷ್ಟು ಕೊಟ್ಟು ಇದಕ್ಕೂ ಒಂದಿಷ್ಟು ಕೊಟ್ಟು ಸರಿಯಾಗಿ ನಾವು ಬೆಳ್ಕೊಂತ ಹೋದೆವು ಅಂತಂದ್ರ ಆವಾಗ ಜೀವನ ಅನ್ನೋದೇ ಹೂದೋಟ ಆಗ್ತದೆ.
ಸೊಗಸಾಗಿತ್ತು. ಅಲ್ಲಿ ಜೀವನದಾಗ ದುಃಖ ಬಹಳ ಕಡಿಮೆ ಇತ್ತು. ಯಾಕಂದ್ರೆ ಇಲ್ಲಿ ನಮ್ಮ ಹವ್ಯಾಸದಿಂದ ಆನಂದ ಸಿಗ್ತಿರ್ತದ, ಆ ಕೆಲಸದಿಂದ ಸೌಲಭ್ಯಗಳು ಸಿಗ್ತಿರ್ತಾವ, ಅವುಗಳನ್ನ ಸರಿಯಾಗಿ ನಾವು ಬಳಸುವಂತಿರ್ತೀವಿ, ಎಲ್ಲ ಕಡೆ ಆನಂದ ಇತ್ತು. ಹಂಗಂತೇಳಿ ದುಃಖ ಪೂರ್ತಿ ನಮ್ಮ ಜೀವನದಿಂದ ಹೊರಟು ಹೋಗ್ಯದಂತಿಲ್ಲ. ದುಃಖ ನಮ್ಮ ಜೀವನದಿಂದ ಯಾವಾಗ ಹೊರಟು ಹೋಗ್ತದಂದ್ರೆ ನಮ್ಮಲ್ಲಿ ಸರಿಯಾದ ಅರಿವು ನಮ್ಮೊಳಗೆ ಮೂಡಿದಾಗ ಮಾತ್ರ ದುಃಖ ದೂರ ಆಗ್ತದ. ಅಲ್ಲಿವರೆಗೂ ದುಃಖ ದೂರ ಆಗೋದಿಲ್ಲ. ದುಃಖ ಇರ್ತದ, ಬೇಸರ ಇರ್ತದ, ಆದ್ರೆ ಅದ್ರ ಪ್ರಮಾಣ ಕಡಿಮೆ ಇರ್ತದೆ. ಯಾವಾಗ ನಾವು ಹವ್ಯಾಸಕ್ಕೂ ಮತ್ತು ಕೆಲಸಕ್ಕೂ ಮಧ್ಯೆ ಸರಿಯಾದ ಸಮಯದ ಹಂಚಿಕೆ ಮಾಡಿದೆವು ಅಂತಂದ್ರ, ಸರಿಯಾದ ಸಮಯದ ಹಂಚಿಕೆ ಆಗ್ಬೇಕು ಕೆಲಸಕ್ಕೂ ಮತ್ತು ಹವ್ಯಾಸಕ್ಕೂ. ಅವಾಗ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ದುಃಖಕ್ಕೂ ಮತ್ತು ಬೇಸರಕ್ಕೂ ಸಮಯ ಬಹಳ ಕಡಿಮೆ ಇರ್ತದೆ ಇರ್ತದ ಸ್ವಲ್ಪ ಇರ್ತದ ಅಷ್ಟೇ. ಅವಾಗ ಅವಾಗ ಬೇಸರ ಬರ್ತದ, ಅವಾಗ ದುಃಖ ಆಗ್ತದ, ಅವಾಗ ನಿರಾಶೆ ಆಗ್ತದ ಅಷ್ಟೇ. ಆದ್ರೆ ಬಹಳಷ್ಟೇ ಅದು ಪ್ರಮಾಣ. ಬರೀ ಕೆಲ್ಸಕ್ಕೆ ಏನ್ ಕೊಟ್ಟೆವು ಅಂದ್ರೆ ಅದು ನಾವು ಎಷ್ಟೇ ಗಳಿಸಿದ್ರು ಕೂಡ, ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ, ಎಷ್ಟೇ ಸೌಲಭ್ಯಗಳು ಪಡ್ಕೊಂಡ್ರು ಕೂಡ ದುಃಖ, ಬೇಸರ, ನೋವುಗಳು ಸಾಕಷ್ಟು ನಮ್ಮನ್ನ ಸುತ್ತುವರೆದಿರ್ತಾವ. ಮತ್ ಬರೇ ಹವ್ಯಾಸ ಕೊಟ್ ಕೊಟ್ರು ಹಂಗೆ ಆಗ್ತದ. ಹಂಗಾಗ್ಬಾರ್ದು. ಬದುಕಿನಲ್ಲಿ ಒಂದು ಸಮತೋಲನ ಬೇಕು. ಆ ಸಮತೋಲನದಿಂದ ಬದುಕು ಸುಂದರವಾಗ್ತದೆ. ಧನ್ಯವಾದಗಳು.